Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದೆಲ್ಲ ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ತಂದೆಯ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ, ನೋವಿನಲ್ಲಿ, ದುಃಖದಲ್ಲಿ, ಕಠಿಣವಾದ ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದಾನೆ, ನಿಮ್ಮನ್ನು ಆದರಿಸ್ತಾನೆ, ನಿಮ್ಮನ್ನು ಸಂತೈಸ್ತಾನೆ, ಬಲಪಡಿಸ್ತಾನೆ, ನಿಮ್ಮನ್ನು ಕಟ್ಟುತ್ತಾನೆ. ಬನ್ನಿ, ನಾವು ವಾಕ್ಯ ಧ್ಯಾನಕ್ಕೆ ಹೋಗುವ ಮುಂಚೆ ಸ್ವಲ್ಪ ಹೊತ್ತು ತಂದೆಯ ದೇವರನ್ನು ಆರಾಧಿಸುವ, ಮತ್ತೆ ನಾವು ವಾಕ್ಯವನ್ನು ಧ್ಯಾನ ಮಾಡುವ.
Praise Lord. ಬನ್ನಿರಿ ಪ್ರಿಯರೇ, ನಮ್ಮ ಪರಲೋಕದ ತಂದೆಯನ್ನು ಒಟ್ಟಾಗಿ ಆರಾಧಿಸೋಣ. ನೀನೇ ನನ್ನ ಪ್ರಾಣವು, ನೀನೇ ನನ್ನ ಜೀವವು, ನೀನೇ ನನ್ನ ಸರ್ವವು ಯೇಸಯ್ಯ. ನೀನೇ ನನ್ನ ಪ್ರಾಣವು, ನೀನೇ ನನ್ನ ಜೀವವು, ನೀನೇ ನನ್ನ ಸರ್ವವು ಯೇಸಯ್ಯ. ಮರೆಯಲಾರೆನು ನಿನ್ನ ಪ್ರೀತಿಯ, ಬಿಡಲಾರೆನು ನಿನ್ನ ಸ್ನೇಹ. ಮರೆಯಲಾರೆನು ನಿನ್ನ ಪ್ರೀತಿಯ, ಬಿಡಲಾರೆನು ನಿನ್ನ ಸ್ನೇಹ. ನೀನೇ ನನ್ನ ಪ್ರಾಣವು, ನೀನೇ ನನ್ನ ಜೀವವು, ನೀನೇ ನನ್ನ ಸರ್ವವು ಯೇಸಯ್ಯ. ಮಾರ್ಗ ನೀನೇ, ಸತ್ಯ ಜೀವ ನೀನೇ, ಜೀವಿಸಲು ಆಧಾರ ನೀನೇ. ಮಾರ್ಗ ನೀನೇ, ಸತ್ಯ ಜೀವ ನೀನೇ, ಜೀವಿಸಲು ಆಧಾರ ನೀನೇ. ಬದುಕೆಲ್ಲ ನಿನಗಾಗಿ ಜೀವಿಸುವೆ, ನಿನ್ನನ್ನೇ ಆರಾಧಿಸುವೆ. ಬದುಕೆಲ್ಲ ನಿನಗಾಗಿ ಜೀವಿಸುವೆ, ನಿನ್ನನ್ನೇ ಆರಾಧಿಸುವೆ. ಮರೆಯಲಾರೆನು ನಿನ್ನ ಪ್ರೀತಿಯ, ಬಿಡಲಾರೆನು ನಿನ್ನ ಸ್ನೇಹ. ಮರೆಯಲಾರೆನು ನಿನ್ನ ಪ್ರೀತಿಯ, ಬಿಡಲಾರೆನು ನಿನ್ನ ಸ್ನೇಹ. ನೀನೇ ನನ್ನ ಪ್ರಾಣವು, ನೀನೇ ನನ್ನ ಜೀವವು, ನೀನೇ ನನ್ನ ಸರ್ವವು ಯೇಸಯ್ಯ. ನೀನೇ ನನ್ನ ಪ್ರಾಣವು, ನೀನೇ ನನ್ನ ಜೀವವು, ನೀನೇ ನನ್ನ ಸರ್ವವು ಯೇಸಯ್ಯ.
ಓಕೆ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ಕೊರಿಂಥರಿಗೆ ಬರೆದ ಪತ್ರಿಕೆ ಮೊದಲನೇ ಪತ್ರಿಕೆ ಎರಡನೇ ಅಧ್ಯಾಯ ಆರು ಮತ್ತು ಏಳನೇ ವಚನ. First Corinthian two chapter six and seven verse. ಮೊದಲು ನಾವು ಓದುವ, ಮತ್ತೆ ಅದನ್ನು ಧ್ಯಾನ ಮಾಡುವ. ಆದರೂ ಪ್ರವೀಣರಲ್ಲಿ ಜ್ಞಾನವನ್ನೇ ಹೇಳುತ್ತೇವೆ, ಅದು ಇಹಲೋಕದ ಜ್ಞಾನವಲ್ಲ, ಇಲ್ಲದೆ ಹೋಗುವ ಇಹಲೋಕಾಧಿಕಾರಿಗಳ ಜ್ಞಾನವೂ ಅಲ್ಲ. ಇದುವರೆಗೆ ಗುಪ್ತವಾಗಿದ್ದ ಸತ್ಯಾರ್ಥವನ್ನು ತಿಳಿಸುವಲ್ಲಿ ದೇವರ ಜ್ಞಾನವನ್ನೇ ಹೇಳುತ್ತೇವೆ. ಅದು ಯಾವುದೆಂದರೆ, ದೇವರು ನಮ್ಮ ಮಹಿಮೆಗಾಗಿ ಲೋಕ ಉತ್ಪತ್ತಿಗಿಂತ ಮೊದಲೇ ನೇಮಿಸಿ ಇದುವರೆಗೆ ಮರೆ ಮಾಡಿದ ಜ್ಞಾನವೇ. Praise God. ಇಲ್ಲಿ ಅಪೊಸ್ತಲ ಪೌಲ ಹೇಳುತ್ತಾನೆ, ಪ್ರವೀಣರಲ್ಲಿ ನಾವು ಜ್ಞಾನವನ್ನು ಹೇಳುತ್ತೇವೆ, ಅದು ಇಹಲೋಕದ ಜ್ಞಾನ ಅಲ್ಲ. ಪ್ರವೀಣರಲ್ಲಿ, for the mature we speak wisdom, we speak wisdom. ನಾವು ಜ್ಞಾನವನ್ನೇ ಮಾತಾಡುತ್ತೇವೆ, ಅದು ಇಹಲೋಕದ ಜ್ಞಾನ ಅಲ್ಲ ಅಂತ ಅಪೊಸ್ತಲ ಪೌಲ ಹೇಳ್ತಾನೆ. ಪ್ರೇರೆ, ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ, ಯಾರು ಕೂಡ ಹೊಸದಾಗಿ ಹುಟ್ಟಲಿಲ್ಲ. ಹೊಸದಾಗಿ ಹುಟ್ಟಿದ್ದು ಅದು ಕ್ರಿಸ್ತನ ಶಿಲುಬೆ, ಮರಣ ಮತ್ತು ಹೂಣಲ್ಪಡುವಿಕೆ, ಪುನರುತ್ಥಾನ ಯಾರು ನಂಬುತ್ತಾರೋ ಅವರ ಪಾಪಗಳು ಪರಿಹಾರವಾಗಿ ಅವರಿಗೆ ಆತ್ಮಿಕ ಮರಣದಿಂದ ಬಿಡುಗಡೆ ಆಗ್ತದಲ್ಲ, ಬಿಡುಗಡೆ ಆಯಿತು ಅಂತ ವಾಕ್ಯ ಹೇಳ್ತದೆ. ನಮ್ಮ ರಿಯಲ್ ಹ್ಯೂಮನ್ ಸ್ಪಿರಿಟ್, ರಿಯಲ್ ನೀವು ಆತ್ಮಿಕ ಮರಣದಿಂದ ಕಿತ್ತು ತೆಗೆಯಲ್ಪಟ್ಟು ಕ್ರಿಸ್ತನ ದೇಹಕ್ಕೆ ನೀವು ಸೇರಿದ್ದೀರಿ. ನೀವು ಕ್ರಿಸ್ತನ ದೇಹಕ್ಕೆ ಸೇರಿದ್ದೀರಿ ಅಂತ ನಿಮಗೆ ಶಾರೀರಿಕ ಕಣ್ಣುಗಳಿಗೆ ಅದು ಕಾಣುವುದಿಲ್ಲ. That is our faith. Faith is in the word of God. ದೇವರ ವಾಕ್ಯದ ಮೇಲೆ ನಮ್ಮ ನಂಬಿಕೆ. ಅದಕ್ಕೆ ಅಪೊಸ್ತಲ ಪೌಲ ಹೇಳ್ತಾನೆ, ನಿಮ್ಮ ನಂಬಿಕೆಯು ಮನುಷ್ಯ ಜ್ಞಾನವನ್ನು ಆಧಾರ ಮಾಡಿಕೊಳ್ಳದೆ ದೇವರ ಶಕ್ತಿಯನ್ನು ಆಧಾರ ಮಾಡಿಕೊಳ್ಳಬೇಕೆಂದು ನನ್ನ ಪ್ರಸಂಗದಲ್ಲಿಯೂ ಬೋಧನೆಯಲ್ಲಿಯೂ ಮನವೊಲಿಸುವ ಜ್ಞಾನವಾಕ್ಯಗಳನ್ನು ನಾನು ಪ್ರಯೋಗಿಸದೆ ದೇವರ ಆತ್ಮನ ಶಕ್ತಿಯನ್ನು ನಾನು ಆಧಾರ ಮಾಡಿಕೊಂಡೆ ಅಂತ ಅಪೊಸ್ತಲ ಪೌಲ ಹೇಳ್ತಾನೆ. ಯಾವಾಗ ನೀವು ಬಾರ್ನ್ ಅಗೇನ್ ಆಗಿದ್ದೀರಿ, ನಿಮ್ಮ ಆತ್ಮ ಅಥವಾ ನನ್ನ ಆತ್ಮ, ಕರ್ತನ ಆತ್ಮ ಆತ್ಮಿಕ ಲೋಕದಲ್ಲಿ ಒಂದಾಗಿದೆ. ಓಕೆ, ನಾವು ಕ್ರಿಸ್ತನ ದೇಹಕ್ಕೆ ಸೇರಿದ್ದೇವೆ. ಕ್ರಿಸ್ತನು ಅಂದರೆ ಯೇಸು ಕ್ರಿಸ್ತನು ಆತನು ಶಿರಸ್ಸಾಗಿದ್ದಾನೆ, ನಾವು ಕ್ರಿಸ್ತನ ದೇಹವಾಗಿದೆ. ಇನ್ನು ಮುಂದೆ ನಾವು ಮಾತಾಡುವಂಥದ್ದು for the mature we are speak wisdom. ಅಂದರೆ ಮೆಚೂರ್ ಆದ ಪ್ರವೀಣರು, ಅಂದರೆ ಪ್ರವೀಣರಲ್ಲಿ ನಾವು ಜ್ಞಾನವನ್ನು ಮಾತಾಡುತ್ತೇವೆ. ಅಂದರೆ ಆತ್ಮಿಕವಾಗಿ ಮೆಚೂರ್ ಆದ ವ್ಯಕ್ತಿಗಳು, not spiritual babes, ಆತ್ಮಿಕವಾಗಿ ಮೆಚೂರ್ ಆದ ವ್ಯಕ್ತಿಗಳು. ಓಕೆ, ಆತ್ಮಿಕವಾಗಿ ನಾವು ಮಾತಾಡುತ್ತೇವೆ. ಕ್ರಿಸ್ತನಲ್ಲಿ ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ನನ್ನ ಪಾಪಗಳನ್ನು ಆತನು ತನ್ನ ದೇಹದ ಮೇಲೆ ಹೊತ್ತುಕೊಂಡು ಹೋದನು. ಆತನ ಗಾಯಗಳಿಂದ ನನಗೆ ಗುಣವಾಯಿತು. I am walking in divine health. ನೀನು ನೀನು ಏನು ಮಾತಾಡ್ತಾ ಇದ್ದಿ? Spiritual knowledge. But ಈ ಸೆನ್ಸ್ ನಾಲೆಜಿಗೆ ಈ ಜ್ಞಾನ ಹುಚ್ಚು ಮಾತು, ಹುಚ್ಚು ಮಾತು. ಅಪೊಸ್ತಲ ಪೌಲ ಹೇಳ್ತಾನೆ, ನಾವು ನೋಡುವವರಾಗಿ ನಡೆಯುವುದಿಲ್ಲ, ನಾವು ನಂಬುವವರಾಗಿ ನಡೀತೇವೆ. ಆದ ಕಾರಣ ದೇಹ ಎಂಬ ಮನೆಯಲ್ಲಿ ನಾವು ವಾಸ ಮಾಡುವ ತನಕ ಕರ್ತನಿಗೆ ನಾವು ದೂರದ ಪ್ರವಾಸಿಗಳಾಗಿದೆ. ಇದನ್ನು ಆಲೋಚಿಸಿ ನಾವು ಯಾವಾಗಲೂ ಹರ್ಷಗೊಳ್ಳುತ್ತೇವೆ, ಸಂತೋಷಿಸ್ತೇವೆ. ಇದನ್ನು ಆಲೋಚಿಸಿ, ಇದನ್ನು ಮೆಡಿಟೇಟ್ ಮಾಡಿ, ಇದನ್ನು ಥಿಂಕ್ ಮಾಡಿ. ನೀವು ಏನು ಮಾಡ್ತೀರಿ? ಒಳಗಿಂದ ಎದ್ದು ನಿಮ್ಮ ಹ್ಯೂಮನ್ ಸ್ಪಿರಿಟ್ ಏನಾಗಿದ್ದೀರಿ, ನೀವು ಕ್ರಿಸ್ತನಲ್ಲಿ ಏನಾಗಿದ್ದೀರಿ, ಅದನ್ನು ನೀವು ಬೈ ಫೇತಲ್ಲಿ ನೀವು ಡಿಕ್ಲೇರ್ ಮಾಡುವಂಥದ್ದು. You are speaking wisdom.
ನೀವು ಜ್ಞಾನವನ್ನು ಮಾತಾಡುತ್ತೀರಿ. Yes, I am healthy, I am walking divine health. ಅದರ ಅರ್ಥ ನಿಮ್ಮ ಇನ್ನರ್ ಮ್ಯಾನ್ ಆರೋಗ್ಯದಾಯಕನ, ದೇವರಿಗೆ ಆರೋಗ್ಯವಂತನಾದ ಹುಟ್ಟಿದಂಥ ನಿಮ್ಮ ಅಂತರದ ಮನುಷ್ಯನು ಅವನೇನು ಮಾಡ್ತಾನಂತ ಹೇಳಿದರೆ, ನಿಮ್ಮ ಶರೀರದ ಮೇಲೆ ಆತನು ಡಾಮಿನೇಟ್ ಮಾಡ್ತಾನೆ, ದೊರೆತನ ಮಾಡುತ್ತಾನೆ, ಆಳ್ವಿಕೆ ಮಾಡುತ್ತಾನೆ. ಈ ಜ್ಞಾನದ ಮೇಲೆ ಆತನು ಆಳ್ವಿಕೆ ಮಾಡುತ್ತಾನೆ. Sickness cannot rule over your body. ಅಥವಾ ಯಾವುದೇ ಇಹಲೋಕದ ದುರಾತ್ಮಗಳು ಬಿಟರ್ನೆಸ್ ತಂದು ಹಾಕಿರ್ಬೋದು, ಅನ್ಫರ್ಗಿವ್ನೆಸ್ ತಂದು ಹಾಕಿರ್ಬೋದು. ಓಕೆ, ಬಟ್ ನೀವು ಒಳಗಿಂದ ಎದ್ದಾಗ ನೀವು ಹೇಳ್ತೀರಿ, doesn't matter, I will forgive that person. ನಾನು ಆ ವ್ಯಕ್ತಿಯನ್ನು ಕ್ಷಮಿಸ್ತೇನೆ. I never keep any bitterness and grudge. ಯಾರ ಮೇಲೆ ನಾನು ಗ್ರಜ್ ಇಡುವುದಿಲ್ಲ. Okay, we are not moved by grudge, we are not moved by bitterness, we are moved by love. ನಾವು ಪ್ರೀತಿಯಲ್ಲಿ ಹೆಜ್ಜೆಯನ್ನು ಹಾಕೋರಾಗಿದೆ, ನಾವು ಪ್ರೀತಿಯಲ್ಲಿ ನಡೆಯುವರಾಗಿದೆ, ನಾವು ನಂಬಿಕೆಯ ಹೆಜ್ಜೆಗಳನ್ನು ಹಾಕೋರಾಗಿದೆ. ನೀವು ಯಾವಾಗಲೂ ಸ್ಪಿರಿಚುವಲ್ ನಾಲೆಜನ್ನು ನೀವು ಮಾತಾಡುತ್ತೀರಿ. ಕ್ರಿಸ್ತನಲ್ಲಿ ನಾನು ಪರಲೋಕ ಸಂಸ್ಥಾನದವನಾಗಿದ್ದೇನೆ. You are speaking wisdom. ಕ್ರಿಸ್ತನಲ್ಲಿ ನಾನು ನೀತಿವಂತನಾಗಿದ್ದೇನೆ. You are speaking wisdom. You speaking wisdom. Your spirit man ಏನಾಗಿದ್ದಾನೆ ಕ್ರಿಸ್ತನಲ್ಲಿ, ಅವನು ಒಳಗಿಂದ ಎದ್ದು ಮಾತಾಡುತ್ತಾನೆ. You are speaking wisdom. ಅದು ಇಹಲೋಕದ ಜ್ಞಾನ ಅಲ್ಲ, ಯೂನಿವರ್ಸಿಟಿಯಿಂದ ಕಲಿತ ಜ್ಞಾನ ಅಲ್ಲ, ಸೆನ್ಸ್ಗಳಿಂದ ಅನಲೈಸ್ ಅಥವಾ ಹುಡುಕಿದ ಜ್ಞಾನ ಅಲ್ಲ, ಡಿಸ್ಕವರಿ ಮಾಡಿದ ಜ್ಞಾನ ಅಲ್ಲ. Totally from your spirit, totally you are one with him. Totally ನೀನು ಕ್ರಿಸ್ತ ಕರ್ತನ ಸಂಸರ್ಗದಲ್ಲಿ ಒಂದಾಗಿದೆ. You are speaking truth. ಕ್ರಿಸ್ತನು ಎಂಥವನಾಗಿದ್ದಾನೋ ಅಂಥವನಾಗಿ ನಾನು ಭೂಲೋಕದಲ್ಲಿ ಇದ್ದೇನೆ. You are speaking truth. You are express yourself. ನಿನ್ನ ನೀನು ಪ್ರಕಟಿಸ್ತಿ, ನಿನ್ನ ನೀನು ಪ್ರಕಟಿಸ್ತಿ ನೀನು ಯಾರಂತ. ನೀನು ಯಾವುದೊಂದು ಮೀಟಿಂಗ್ಗೆ ಹೋದರೆ ನೀವು ಇಮಿಡಿಯೇಟ್ಲಿ ನೀವು ಹೇಳ್ತೀರಿ, please tell me something about you. ನಿನ್ನ ಬಗ್ಗೆ ನೀನು ಪ್ರಕಟಿಸು, ನಿನ್ನ ಬಗ್ಗೆ ನೀನು ಯಾರಂತ ಹೇಳು. ಹೇಗೆ ಹೇಳ್ತೇವೆ? Through your word. ನಿಮ್ಮ ಮಾತುಗಳ ಮುಖಾಂತರ ನಿಮ್ಮನ್ನು ನೀವು ಪ್ರಕಟಿಸ್ತೀರಿ. ನಿಮ್ಮ ಮಾತುಗಳ ಮೂಲಕ ನೀವು ಯಾರಾಗಿದ್ದೀರಿ, ಎಲ್ಲಿಯವರಾಗಿದ್ದೀರಿ, ಹೇಗಿದ್ದೀರಿ, ಹೇಗೆ ಬಂದಿರಿ, ಏನು ಮಾಡಿದ್ದೀರಿ, ಯಾರಾಗಿದ್ದೀರಿ, ಎಲ್ಲವೂ ನಿಮ್ಮ ಮಾತುಗಳ ಮೂಲಕ ನಿಮ್ಮನ್ನು ನೀವು ಪ್ರಕಟಿಸ್ತೀರಿ. ಓಕೆ, ಒಂದು ರಿಲೇಷನ್ಶಿಪ್ ಹೇಗೆ ಬಿಲ್ಡ್ ಆಗುವಂಥದ್ದು? They express themself through the word. ಒಬ್ಬರ ಒಬ್ಬರ ಮಾತು ಒಬ್ಬರೊಬ್ಬರ ಒಳಗೆ ಕೂತ್ಕೊಳ್ಳುವಾಗ ಅವರ ರಿಲೇಷನ್ಶಿಪ್ ಬಿಲ್ಡ್ ಆಗ್ತದೆ. ಒಬ್ಬ ಈವನ್ ಗಂಡ ಹೆಂಡತಿ ಅವ್ರ ರಿಲೇಷನ್ಶಿಪ್ ಹೇಗೆ ಬಿಲ್ಡ್ ಆಗೋದು? They express themself. ಅವರ ಮಾತುಗಳಿಂದ ತಮ್ಮನ್ನು ಪ್ರಕಟಿಸ್ತಾರೆ, ನಾನು ಯಾರು, ನಾನು ಎಂಥವನಂತ.
ನೀನು ಏನಾಗಿದ್ದೀಯ ಅಂತ ನಿನ್ನ ಮಾತುಗಳಲ್ಲಿ ಗೊತ್ತಾಗ್ತದೆ. ಯೇಸು ಒಂದು ಮಾತು ಹೇಳಿದ, ರೈಟ್? ಹೃದಯದಲ್ಲಿ ತುಂಬಿರುವುದೇ ಬಾಯಲ್ಲಿ ಬರುತ್ತದೆ. ಒಂದು ಒಳ್ಳೆಯ ಮರವು ಅದು ಕೆಟ್ಟ ಫಲವನ್ನು ಕೊಡುವುದಿಲ್ಲ, ಒಂದು ಕೆಟ್ಟ ಮರವು ಅದು ಒಳ್ಳೆಯ ಫಲವನ್ನು ಕೊಡುವುದಿಲ್ಲ. ಒಳ್ಳೆಯ ಮರವು ಒಳ್ಳೆಯ ಫಲವನ್ನು ಕೊಡುತ್ತದೆ, ಒಂದು ಕೆಟ್ಟ ಮರವು ಕೆಟ್ಟ ಫಲವನ್ನು ಕೊಡುತ್ತದೆ. ಹೃದಯದಲ್ಲಿ ತುಂಬಿರುವುದೇ ಬಾಯಲ್ಲಿ ಬರುವುದು. ಯೇಸು ಸರ್ಪ ಜಾತಿಯವರೇ, ಕೆಟ್ಟವರ ಹಾಗಿರಲಾಗಿ ನಿಮ್ಮ ಬಾಯಿಂದ ಒಳ್ಳೆಯ ಮಾತುಗಳು ಹೇಗೆ ಬರುವುದು? ಹೃದಯದಲ್ಲಿ ತುಂಬಿರುವುದೇ ನಿಮ್ಮ ಬಾಯಲ್ಲಿ ಬರುವುದು ಅಂತ ಹೇಳಿದ್ರೆ, ರೈಟ್? Thank god. ಒಂದು ಕಾಲದಲ್ಲಿ ನಾವು ಕೆಟ್ಟವರಾಗಿದ್ದೆವು, ಒಂದು ಕಾಲದಲ್ಲಿ ನಾವು ದ್ವೇಷ ಮನಸ್ಸುಳ್ಳವರಾಗಿದ್ದೆವು. Thank god, ಇವತ್ತು ಕ್ರಿಸ್ತನ ರಕ್ತದ ಮೂಲಕ ನಾವು ಹೊಸ ಸ್ವಭಾವವನ್ನು, ಹೊಸ ನೇಚರನ್ನು ನಾವು ಹೊಂದಿದ್ದೇವೆ. ಈ ಬೈಬಲಲ್ಲಿ ಓದಿದರೆ ನಮಗೆ ಸಿಗ್ತದೆ. ಬೇಕಾದರೆ ಫಸ್ಟ್ ನಾನು ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ನಾನು ಓದ್ತೇನೆ. ಮ್ಯಾಥ್ಯೂ ಚಾಪ್ಟರ್ ಟ್ವೆಲ್, ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಮೂವತ್ತ ಮೂರನೇ ವಚನ ಇದು. ಮತ್ತಾಯನ ಬರೆದ ಸುವಾರ್ತೆಯಲ್ಲಿ, ಮರ ಒಳ್ಳೆಯದೆಂದರೆ ಅದರ ಫಲ ಒಳ್ಳೆಯದೆನ್ನಿರಿ, ಮರ ಹುಳುಕಂದರೆ ಅದರ ಫಲ ಹುಳುಕನ್ನಿರಿ, ಫಲದಿಂದಲೇ ಮರದ ಗುಣ ಗೊತ್ತಾಗುವುದು. ಮೂವತ್ತ್ನಾಲ್ಕನೇ ವಚನ, ಸರ್ಪಜಾತಿಯವರೇ, ನೀವು ಕೆಟ್ಟವರಾಗಿರಲಾಗಿ ಒಳ್ಳೆಯ ಮಾತುಗಳನ್ನು ಆಡುವುದಕ್ಕೆ ನಿಮ್ಮಿಂದ ಹೇಗಾದೀತು? ಹೃದಯದಲ್ಲಿ ತುಂಬಿರುವುದೇ ಬಾಯಲ್ಲಿ ಹೊರಡುವುದು. ಒಳ್ಳೆಯವನು, ಮೂವತ್ತ ಐದನೇ ವಚನ, ಒಳ್ಳೆಯವನು ತನ್ನ ಒಳ್ಳೆಯ ಬೊಕ್ಕಸದೊಳಗಿಂದ ಒಳ್ಳೆಯ ವಸ್ತುಗಳನ್ನು ತೆಗೆಯುತ್ತಾನೆ, ಕೆಟ್ಟವನು ಕೆಟ್ಟ ಬೊಕ್ಕಸದೊಳಗಿಂದ ಕೆಟ್ಟ ವಸ್ತುಗಳನ್ನು ತೆಗೆಯುತ್ತಾನೆ. ಇದಲ್ಲದೆ ನಾನು ನಿಮಗೆ ಹೇಳುವುದೇನೆಂದರೆ, ಮನುಷ್ಯರು ಸುಮ್ಮನೆ ಆಡುವ ಪ್ರತಿಯೊಂದು ಮಾತಿನ ವಿಷಯವಾಗಿ ನ್ಯಾಯವಿಚಾರಣೆಯ ದಿನದಲ್ಲಿ ಉತ್ತರ ಕೊಡಬೇಕು. ನಿನ್ನ ಮಾತುಗಳಿಂದಲೇ ನೀತಿವಂತನೆಂದು ತೀರ್ಪು ಹೊಂದುವೆ, ನಿನ್ನ ಮಾತುಗಳಿಂದಲೇ ಅಪರಾಧಿ ಎಂದು ತೀರ್ಪು ಹೊಂದುವೆ ಅಂದ ನಿನ್ನ ಮಾತುಗಳು. ಇವತ್ತು ಬಾರ್ನ್ ಅಗೇನ್ ಆದ ನಾವು ಒಳ್ಳೆಯ ಬೊಕ್ಕಸ, ಒಳ್ಳೆಯ ಮರ ಆಗಿದ್ದೇವೆ. ನಾವು ನೀರಾವರಿಯಲ್ಲಿ ಬೆಳೆದ ಮರ, ನಾವು ತಕ್ಕ ಕಾಲದಲ್ಲಿ ಫಲ ಕೊಡುವವರಾಗಿದ್ದೇವೆ. ಪ್ರೇರೆ, ಇವತ್ತು ನಾವು ಬದಲಾಗಿದ್ದೆವು, ನಾವು ಕೆಟ್ಟವರಾಗಿದ್ದೆವು. ಅಪೊಸ್ತಲ ಪೌಲ ತೀತನಿಗೆ ಬರೆದ ಪತ್ರಿಕೆಯಲ್ಲಿ ಹೇಳ್ತಾನೆ, ತೀತ, ಅದನ್ನು ಸಹ ನಾವು ಓದುವ. ತೀತನು ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಮೂರನೇ ವಚನದಲ್ಲಿ ನಾನು ಓದ್ತೇನೆ. ನಾವು ಸಹ ಮೊದಲು ಅವಿವೇಕಿಗಳು, ಅವಿಧೇಯರು, ಮೋಸ ಹೋದವರು, ನಾನಾ ವಿಧವಾದ ದುರಾಶೆಗಳಿಗೆ ಮತ್ತು ಭೋಗಗಳಿಗೆ ಅಧೀನರು, ಕೆಟ್ಟತನ ಹೊಟ್ಟೆಕಿಚ್ಚುಗಳಲ್ಲಿ ಕಾಲ ಕಳೆಯುವರು, ಅಸಹ್ಯರು, ಒಬ್ಬರನ್ನೊಬ್ಬರು ಹಗೆ ಮಾಡುವವರು ಆಗಿದ್ದೆವು. ಆದರೆ ನಮ್ಮ ರಕ್ಷಕನಾದ ದೇವರ ದಯೆಯು ಜ್ಞಾನೋಪಕಾರವು ಪ್ರತ್ಯಕ್ಷವಾದಾಗ ನಾವು ಮಾಡಿದ ಪುಣ್ಯ ಕ್ರಿಯೆಗಳ ನಿಮಿತ್ತದಿಂದಲ್ಲ, ಆತನ ಕರುಣೆಯಲ್ಲಿ ಪುನರ್ಜನ್ಮವನ್ನು ಸೂಚಿಸುವ ಸ್ನಾನದ ಮೂಲಕವಾಗಿ ಪವಿತ್ರ ಆತ್ಮನು ನಮ್ಮಲ್ಲಿ ನೂತನ ಸ್ವಭಾವವನ್ನು ಉಂಟು ಮಾಡುವುದರ ಮೂಲಕವಾಗಿ ಆತನು ನಮ್ಮನ್ನು ರಕ್ಷಿಸಿದ. ನಾವೊಂದು ಕಾಲದಲ್ಲಿ ದ್ವೇಷ ಮನಸ್ಸುಳ್ಳವರು, ಒಂದು ಕಾಲದಲ್ಲಿ ಅವಿವೇಕಿಗಳು, ಹೊಟ್ಟೆಕಿಚ್ಚು ಪಡುವವರು, ನಾನಾ ವಿಧವಾದ ದುರಾಶೆಗಳು, ಭೋಗಗಳು ಅಧೀನರು ನಾವು ಆಗಿದ್ದೆವು. ಒಬ್ಬರನ್ನೊಬ್ಬರು ಹಗೆ ಮಾಡುವವರಾಗಿದ್ದೆವು, ರೈಟ್? ಒಬ್ಬರನ್ನೊಬ್ಬರು ಹಗೆ ಮಾಡುವವರಾಗಿದ್ದೆವು, ದ್ವೇಷ ಮಾಡುವವರಾಗಿದ್ದೆವು. Thank god, ಇವತ್ತು ದೇವರು ನಮ್ಮನ್ನು ಕ್ರಿಸ್ತನಲ್ಲಿ ಬದಲಾಯಿಸ್ತಾನೆ. ಇವತ್ತು ದೇವರು ನಮ್ಮನ್ನು ಕ್ರಿಸ್ತನಲ್ಲಿ ನೂತನ ಸೃಷ್ಟಿಯನ್ನಾಗಿ ಮಾಡ್ತಾನೆ, ನೂತನ ವ್ಯಕ್ತಿಗಳನ್ನಾಗಿ ಮಾಡಿದ. We are born of God. ನಾವು ದೇವರ ಮಕ್ಕಳಾಗಿದ್ದೇವೆ, ನೂತನ ಸೃಷ್ಟಿಯಾಗಿದ್ದೇವೆ, ಹೊಸದಾಗಿ ನಾವು ಹುಟ್ಟಿದವರಾಗಿದ್ದೇವೆ. ಅದಕ್ಕೆ ಅಪೊಸ್ತಲ ಪೌಲ ಹೇಳ್ತಾನೆ, ಪ್ರವೀಣರಲ್ಲಿ ನಾವು ಜ್ಞಾನವನ್ನು ಮಾತಾಡುತ್ತೇವೆ. ಅದು ಇಹಲೋಕದ ದ್ವೇಷದ ಜ್ಞಾನ ಅಲ್ಲ, ಹೊಟ್ಟೆ ಕಿಚ್ಚಿನ ಜ್ಞಾನ ಅಲ್ಲ, ರೋಗದ ಜ್ಞಾನ ಅಲ್ಲ, ಕೊರತೆ ಮತ್ತು ಬಡತನದ ಜ್ಞಾನ ಅಲ್ಲ, ಪಾಪದ ಜ್ಞಾನ ಅಲ್ಲ, ಅದು ಬೀಳುವಿಕೆಯ ಜ್ಞಾನ ಅಲ್ಲ, ಮೋಸ ಹೋಗುವ ಜ್ಞಾನ ಅಲ್ಲ, ಅದು ಪರಲೋಕದ ಜ್ಞಾನ. Praise God. ನೀವು ಕ್ರಿಸ್ತನಲ್ಲಿ ಏನಾಗಿದ್ದೀರಿ ಎಂದು ಮಾತಾಡುವಂಥದ್ದೇ ವಿಸ್ಡಮ್ ಆಫ್ ಗಾಡ್. ದೇವರು, ಬೈಬಲ್ ಹೇಳ್ತದೆ, ಜಗತ್ತುತ್ಪತ್ತಿ ಮುಂಚೆ ನಮ್ಮ ಮಹಿಮೆಗೋಸ್ಕರ, ಬೈಬಲ್ ಹೇಳ್ತದೆ, ನಮ್ಮ ಮಹಿಮೆಗೋಸ್ಕರ ಇಟ್ಟಂಥ ಜ್ಞಾನ, ನಮಗೋಸ್ಕರ ಮರೆ ಮಾಡಿದಂಥ ಜ್ಞಾನ, ನಮ್ಮಿಂದ ಅಲ್ಲ, ನಮಗೋಸ್ಕರ ದೇವರು ಮರೆ ಮಾಡಿದಂಥ ಜ್ಞಾನ. ಈ ಜ್ಞಾನವನ್ನು ನಾವು ಮಾತಾಡ್ತೇವೆ. ನೀವು ವಾಕ್ಯವನ್ನು ಹೇಳುವುದಂತ ಹೇಳಿದರೆ you speaking wisdom, you speaking wisdom, you spiritual wisdom ನೀವು ಮಾತಾಡುತ್ತೀರಿ. ನನ್ನನ್ನು ಬಲಪಡಿಸುವ ಆತನಲ್ಲಿದ್ದುಕೊಂಡು ನಾನು ಕ್ರಿಸ್ತನಲ್ಲಿ ಎಲ್ಲವನ್ನು ಮಾಡಲು ಶಕ್ತನು. You speaking wisdom. ಕ್ರಿಸ್ತನಲ್ಲಿ ನಾನು ಕರ್ತನ ದೇಹಕ್ಕೆ ಸೇರಿದವನು. ಕ್ರಿಸ್ತನಲ್ಲಿ ನಾನು ಹಳೆಯ ಮನುಷ್ಯನು ಶಿಲುಬೆಗೆ ಹೋಗಿದ್ದಾನೆ, ಹೂಣಲ್ಪಟ್ಟಿದ್ದಾನೆ, ನಾನು ಕ್ರಿಸ್ತನೊಡನೆ ಎದ್ದು ಬಂದಿದ್ದಾನೆ. You speaking wisdom. ಕ್ರಿಸ್ತನಲ್ಲಿ ನಾನು ಅಭಿವೃದ್ಧಿಯಾಗಿದ್ದೇನೆ. ಕ್ರಿಸ್ತನಲ್ಲಿ ದೇವರು ಧಾರಾಳವಾದ ಪ್ರೀತಿ ರಸವನ್ನು ಪವಿತ್ರಾತ್ಮನ ಮೂಲಕ ನಮ್ಮ ಒಳಗೆ ಸುರಿಸಿದ್ದಾನೆ. You are speaking, you are expressing. ನೀವು ಮಾತಾಡಿ, you are speaking wisdom. ನೀವು ಜ್ಞಾನವನ್ನು ಮಾತಾಡುತ್ತೀರಿ. ಓಕೆ, ಇದು ಇಹಲೋಕದ ಜ್ಞಾನ ಅಲ್ಲ, ಸೆನ್ಸ್ ನಾಲೆಜ್ ಅಲ್ಲ, ಇದು ಆತ್ಮಿಕ ಜ್ಞಾನವನ್ನು ನೀವು ಮಾತಾಡುತ್ತೀರಿ. ಪ್ರಿಯರೇ, ನಮಗೆ ಎನ್ಕರೇಜ್ ಮಾಡ್ತೇನೆ. ಅರಿಕೆ ಅಂತ ಹೇಳಿದರೆ ನಾಲ್ಕು ಸ್ಕ್ರಿಪ್ಚರ್ಗಳನ್ನು ತಲೆಯಲ್ಲಿ ಬಾಹೆಟ್ ಇಟ್ಕೊಂಡು ಮಾತಾಡೋದಲ್ಲ. ನೀವು ಆತ್ಮಿಕವಾಗಿ ಏನಾಗಿದ್ದೀರಿ, there is a revelation, ಪ್ರಕಟಣೆ, the mystery. Mystery ನಿಮ್ಮ ಇಂದ್ರಿಯಗಳಿಗಿರ್ಬೋದು, ನಿಮ್ಮ ಬಟ್ ನಿಮ್ಮ ಆತ್ಮಕ್ಕೆ ಅದು ಪ್ರಕಟಣೆ. There is a personal relationship with God. ನೀವು ಮಾತಾಡುತ್ತೀರಿ. ನೀವೆಲ್ಲರೂ ಮಾತಾಡಿದಾಗ ಮಾತಾಡೋದಿಲ್ಲ, ನೀವು ಡಿಫ್ರೆಂಟಾಗಿ ಮಾತಾಡುತ್ತೀರಿ. ಯೇಸು ಮಾತಾಡುವಾಗ ಜನರು ಹೇಳಿದರು, ಈ ಮನುಷ್ಯನು ಮಾತಾಡಿದಾಗ ಯಾರೂ ಮಾತಾಡಲಿಲ್ಲ, ಇವನು ಮಾತಾಡುವಾಗ ಅಧಿಕಾರದಲ್ಲಿ ಮಾತಾಡುತ್ತಾನೆ.
ಸಿ, ಈ ವ್ಯಕ್ತಿ ಡಿಫ್ರೆಂಟ್ ಆಗಿ ಮಾತಾಡುತ್ತಾನೆ. ನಾವು ನೋಡ್ತೇವೆ, ಆತನನ್ನು ಸೋಲ್ಜರ್ಗಳು ಹಿಡಿಲಿಕ್ಕೆ ಬಂದರು, ಅವರು ಹಿಡಿಯದೆ ಹೋದರು. ಅವ್ರು ಹೇಳಿದ್ರು, ಈ ಮಾತಾ ಮನುಷ್ಯ ಮಾತಾಡಿದಾಗ ಯಾರು ಮಾತಾಡಲಿಲ್ಲ. ಸಿ, ಅವನ ಮಾತಿನಲ್ಲಿ ಅಧಿಕಾರ ಕಾಣ್ತಿತ್ತು, ಆತನ ಮಾತಿನಲ್ಲಿ ವಿಸ್ಡಮ್ ಕಾಣ್ತಿತ್ತು, ಆತನ ಮಾತಿನಲ್ಲಿ ಲ್ಯಾಂಗ್ವೇಜಲ್ಲಿ ಟೋಟಲ್ ಡಿಫರೆಂಟ್ ಇತ್ತು, ಆತನ ಮಾತಿನಲ್ಲಿ ಶಕ್ತಿ. ನಿಮಗೆ ಗೊತ್ತಾ, ನಿಮ್ಮ ಮಾತುಗಳಲ್ಲಿ ಶಕ್ತಿ ಇದೆ. ದೇವರ ರಾಜ್ಯವು ಮಾತಿನಲ್ಲಿಲ್ಲ, ದೇವರ ಶಕ್ತಿಯಲ್ಲಿ ಆಧಾರಗೊಂಡಿದೆ. ಪ್ರಿಯರೇ, ನೀವಂತೂ ದೇವರಿಂದ ಹುಟ್ಟಿದವರು. You speaking wisdom. ನೀವು ಜ್ಞಾನವನ್ನು ಮಾತಾಡುತ್ತೀರಿ. ನೀವಂತೂ ದೇವರಿಂದ ಹುಟ್ಟಿದವರು. ನಮ್ಮಲ್ಲಿ ಇರುವಾತನು ಲೋಕದಲ್ಲಿ ಇರುವವನಿಗಿಂತ ಹೆಚ್ಚಿನವನು. ನಾನು ರೋಗವನ್ನು ನಿರಾಕರಿಸ್ತೇನೆ, ಈ ಜ್ಞಾನವನ್ನು ನಾನು ನಿರಾಕರಿಸ್ತೇನೆ, ನಾನು ಆರೋಗ್ಯದಲ್ಲಿ ನಡೆಯುತ್ತೇನೆ. ನಾನು ಯಾರ ಮೇಲೆ ದ್ವೇಷ ಮಾಡುವುದು ನಿರಾಕರಿಸ್ತೇನೆ, ನಾನು ಪ್ರೀತಿಯಲ್ಲಿ ನಡೆಯುತ್ತೇನೆ. ನಾನು ಕೊರತೆಯನ್ನು ನಿರಾಕರಿಸ್ತೇನೆ, ನಾನು ಸಮೃದ್ಧಿಯಲ್ಲಿ ನಡೆಯುತ್ತೇನೆ. ರೈಟ್? ನಾನು ಡಿಸ್ಲೈಕ್, ಇನ್ನೊಬ್ಬನ್ನು ಲೈಕ್ ಮಾಡದ ಹಾಗೆ ಹೇಟ್ರೇಡನ್ನು, ದ್ವೇಷ ಮನಸ್ಸನ್ನು ನಿರಾಕರಿಸ್ತೇನೆ, ನಾನು ತಿರಸ್ಕರಿಸ್ತೇನೆ. ನಾನು ಎಲ್ಲರನ್ನು ಪ್ರೀತಿಸುವ ವ್ಯಕ್ತಿ. ನಾನು ಯಾರಿಗೂ ಬೇಡವಾದವನು ಎಂಬ ಈ ಆಲೋಚನೆ, ಈ ಜ್ಞಾನವನ್ನು ನಾನು ನಿರಾಕರಿಸ್ತೇನೆ. ನೀವು ಹೇಳಿ, ನಾನು ಎಲ್ಲರಿಗೂ ಬೇಕಾದವು. ಯಾಕಂದರೆ ದೇವರ ವಾಕ್ಯ ಹೇಳ್ತದೆ, ನಾನು ಲೋಕಕ್ಕೆ ಬೆಳಕು. ಯೇಸು ಹೇಳಿದ, ನಾನು ಲೋಕದಲ್ಲಿರುವಾಗ ನಾನು ಲೋಕಕ್ಕೆ ಬೆಳಕು. ರೈಟ್? ನನ್ನನ್ನು ಅನುಸರಿಸುವವರು ಕತ್ ಎಷ್ಟು ಮಾತ್ರವೂ ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕಾಗುತ್ತಾನೆ. ನೀವು ಜೀವ ಕೊಡುವ ಬೆಳಕಾಗಿದ್ದೀರಿ. ದೇವರು ನಿಮ್ಮನ್ನು ಈ ಲೋಕದಲ್ಲಿ ಬೆಳಕನ್ನಾಗಿಟ್ಟಿದ್ದಾನೆ. ನೀವು ಕತ್ತಲೆ ಅಲ್ಲ. ಒಂದು ಕಾಲದಲ್ಲಿ ನಾವು ಕತ್ತಲೆ ಆಗಿದ್ದೆವು, ಈಗ ಕ್ರಿಸ್ತನಲ್ಲಿ ನಾವು ಬೆಳಕಾಗಿದ್ದೇವೆ. Ephesians five chapter eight verse ಹೇಳ್ತಾರೆ, ನಾವು ಒಂದು ಕಾಲದಲ್ಲಿ ನಾವು ಶಾಪವಾಗಿದ್ದೆವು, ಈಗ ಕ್ರಿಸ್ತನಲ್ಲಿ ಆಶೀರ್ವಾದವಾಗಿದ್ದೇವೆ. ಒಂದು ಕಾಲದಲ್ಲಿ ನಾವು ರೋಗಿಗಳಾಗಿದ್ದೆವು, ಈಗ ಕ್ರಿಸ್ತನಲ್ಲಿ ಆರೋಗ್ಯವಂತರಾಗಿದ್ದೇವೆ. You are speaking wisdom. ನೀವು ಜ್ಞಾನವನ್ನು ಮಾತಾಡುತ್ತೀರಿ. ಅದಕ್ಕೆ ಅಪೊಸ್ತಲ ಪೌಲ ಹೇಳ್ತಾನೆ, ಪ್ರವೀಣರಲ್ಲಿ ನಾವು ಜ್ಞಾನವನ್ನು ಮಾತಾಡುತ್ತೇವೆ. ಬಟ್ ಇಹಲೋಕದ ಜ್ಞಾನವಲ್ಲ, ಇಹಲೋಕದ ಅಧಿಕಾರಿಗಳ ಜ್ಞಾನವಲ್ಲ. ಜಗತ್ತುತ್ಪತ್ತಿಗಿಂತ ಮುಂಚೆ ನಮ್ಮ ಮಹಿಮೆಗೋಸ್ಕರ, ನಮಗೋಸ್ಕರ ಮರೆಯಾಗಿ ಇಟ್ಟಿರುವ ಜ್ಞಾನ. ಪ್ರೇರೆ, ಈ ಜ್ಞಾನವನ್ನು ಕ್ರಿಸ್ತನ ಶಿಲುಬೆ, ಮರಣ, ಹೂಣಲ್ಪಡುವಿಕೆ, ಪುನರುತ್ಥಾನದ ಮೂಲಕ ಪವಿತ್ರಾತ್ಮನು ನಮಗೆ ಪ್ರಕಟಿಸಿದ್ದಾನೆ. ಪ್ರೇರೆ, ಪವಿತ್ರಾತ್ಮನ ಹೊರತು ಈ ಸತ್ಯಾಂಶಗಳನ್ನು ಪ್ರಕಟಿಸುವವರು ಯಾರು? ಪವಿತ್ರಾತ್ಮ ನಿಮ್ಮ ಒಳಗೆ ಇದ್ದಾನೆ. ಒಂದು ವೇಳೆ ನೀವು ನಂಬಿಕೆಯ ಮೂಲಕ ಜ್ಞಾನವನ್ನು ಮಾತಾಡುವುದಾದರೆ, ಪ್ರಿಯರೇ, ನಂಬುವನ ಹೊಟ್ಟೆಯ ಒಳಗಿಂದ ಜೀವಕರವಾದ ಹೊಳೆಗಳು ಹರಿಯುತ್ತವೆ. ನಿಮಗೆ ಗೊತ್ತಾ, ಒಂದು ವಚನ ಹೇಳ್ತದೆ, ಹದಿನೆಂಟನೇ ಅಧ್ಯಾಯ ನಾಲ್ಕನೇ ವಚನ ನಾನು ನಿಮಗೋಸ್ಕರ ಓದ್ತೇನೆ. ಜಾನೋಕ್ತಿ, ಸತ್ಪುರುಷನ ನುಡಿಯು ಆಳವಾದ ನೀರು, ಜ್ಞಾನದ ಬುಗ್ಗೆ ಹರಿಯುವ ತೊರೆ. ಸತ್ಪುರುಷನ ನುಡಿಯು ಆಳವಾದ ನೀರು, ಜ್ಞಾನದ ಬುಗ್ಗೆ, ಸ್ಪೀಕಿಂಗ್ ವಿಸ್ಡಮ್, ಜ್ಞಾನದ ಬುಗ್ಗೆ ಹರಿಯುವ ತೊರೆ, ರಿಲೀಸಿಂಗ್ ಲೈಫ್. ನಿಮ್ಮ ಮನೆಯಲ್ಲಿ ನೀವು ಜ್ಞಾನವನ್ನು ಮಾತಾಡ್ರಿ, ಏನೇನು ಮಾತಾಡಬೇಡ್ರಿ, ಜ್ಞಾನವನ್ನು ಮಾತಾಡ್ರಿ. ಅಯ್ಯೋ ನಾನೊಬ್ಬ ಹುಚ್ಚ, ನೋ, ಹಾಗೆ ಮಾತಾಡಬೇಡ್ರಿ. ನಾನು ಕ್ರಿಸ್ತನಲ್ಲಿ ಬುದ್ಧಿವಂತನಾಗಿದ್ದೇನೆ, ನಾನು ಕ್ರಿಸ್ತನಲ್ಲಿ ಆ್ಯಕ್ಟಿವ್ ಆಗಿದ್ದೇನೆ, ಮಾತಾಡ್ರಿ. ಓ ನಾನು ಒಬ್ಬ ಯಾವುದಕ್ಕೂ ಪ್ರಯೋಜನ ಇಲ್ಲದ, ನೋ, ನಾನು ಎಲ್ಲರಿಗೂ ಬೇಕಾದವು, ಅದನ್ನು ಮಾತಾಡ್ರಿ. ಜ್ಞಾನವನ್ನು ಮಾತಾಡ್ರಿ, ಮೂರ್ಖತನವನ್ನು ಮಾತಾಡಬೇಡ್ರಿ, ಜ್ಞಾನವನ್ನು ಮಾತಾಡಿ. ಓಕೆ, ಮೂರ್ಖನು ಯಾವ ಮಾತನ್ನು ನಂಬುತ್ತಾನೆ? ನೋ, ನಾವು ಜ್ಞಾನಿಗಳು, ಎಲ್ಲವನ್ನು ನಂಬುವವರಲ್ಲ, ನಾವು ವಾಕ್ಯವನ್ನು ನಂಬುವವರು, ನಾವು ಸತ್ಯವನ್ನು ನಂಬುವವರು. ರೈಟ್? ಪ್ರೇರೆ, ಜ್ಞಾನವನ್ನು ಮಾತಾಡ್ರಿ. ಪ್ರವೀಣರಲ್ಲಿ ಅಂದರೆ ಮೆಚೋರಲ್ಲಿ ನಾವು ಜ್ಞಾನವನ್ನು ಮಾತಾಡ್ತೀವಿ. ಅದು ಇಹಲೋಕದ ದುರಾತ್ಮಗಳ ಜ್ಞಾನ ಅಲ್ಲ, ಇಹಲೋಕದ ಅಧಿಪತಿಗಳ ಜ್ಞಾನ ಅಲ್ಲ, ಯೂನಿವರ್ಸಿಟಿ ಜ್ಞಾನ ಕೂಡ ಅಲ್ಲ. It's a pure spiritual knowledge. ನೀವು ಮಾತಾಡುತ್ತಿರುವಾಗ ನಾನು ಹೇಳ್ತೇನೆ, ನಿಮ್ಮ ಮನೆಯ ಅಟ್ಮಾಸ್ಫಿಯರ್ ಬದಲಾಗುತ್ತದೆ, ನಿಮ್ಮ ಮಕ್ಕಳ ಭವಿಷ್ಯ ಬದಲಾಗುತ್ತದೆ. ನೀವು ಒಂದು ವೇಳೆ ಪಾಲಕರಾಗಿರುವುದಾದರೆ you speak wisdom over your congregation. ಮಾತಾಡ್ರಿ, you are protected. You are speaking, your function in the kingdom. ನೀವು ದೇವರ ರಾಜ್ಯದಲ್ಲಿ ಫಂಕ್ಷನ್ ಆಗುತ್ತೀರಿ. If you are a business man, ನೀವು ಕೈಯ ಹಾಕಿದ ಕೆಲಸವನ್ನು ಆತನು ಸಫಲಪಡಿಸ್ತಾನೆ. If you speak wisdom. ದುಷ್ಟರ ಆಲೋಚನೆ ನಡೆಯದೆ, ಪಾಪಾತ್ಮರ ಮಾರ್ಗ ನಿಂತುಕೊಳ್ಳ, ಧರ್ಮ ನಿಂದಕರೊಡನೆ ಕೂತುಕೊಳ್ಳದೆ, ದೇವರ ವಾಕ್ಯವನ್ನೇ ಹಗಲಿರುಳು ಧ್ಯಾನ ಮಾಡಿ ಅದರಲ್ಲಿ ಬರೆದಿರುವುದನ್ನೆಲ್ಲ ಕೈಗೊಂಡು ನಡೆಯುವವನು. ಬೈಬಲ್ ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದ ಮರ ತಕ್ಕ ಕಾಲದಲ್ಲಿ ಫಲ ಕೊಡುತ್ತಾನೆ, ಅದರ ಎಲೆ ಬಾಡುವುದಿಲ್ಲ, ಅದರಂತೆ ಅವನ ಕೈ ಹಾಕಿದ ಕೆಲಸ ಸಫಲವಾಗುತ್ತದೆ. ನೀನು ಬಿಸ್ನೆಸ್ಸಿಗೆ ಕೈ ಹಾಕಿದ್ದಿ, ಲೋಕ ಬಂದು ಮಾತಾಡ್ಬೋದು ಪೇಮೆಂಟ್ ಸಿಗುವುದಿಲ್ಲ ಅಂತ. ನೋ, ನಿನಗೆ ಪೇಮೆಂಟ್ ದೇವರು ಇಲ್ಲ ಅಂತ ಹೇಳಿ ಕ್ರಿಯೇಟ್ ಮಾಡಿ ಅದ್ರ ಕೊಡ್ತಾನೆ. Function in the kingdom, talk differently, ವ್ಯತ್ಯಾಸವಾಗಿ ಮಾತಾಡ್ರಿ. ದೇವರು ನಿಮ್ಮನ್ನು ವ್ಯತ್ಯಾಸದ ವ್ಯಕ್ತಿಗಳನ್ನಾಗಿ ಭೂಲೋಕದಲ್ಲಿ ಇಟ್ಟಿದ್ದಾನೆ. ಪ್ರೇರೆ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟವರೆಗೆ ಯೇಸುವನ್ನು ರಕ್ಷಕನ ಒಡೆಯನೆಂದು ಅಂಗೀಕಾರ ಮಾಡದಿದ್ದರೆ, this the right time, call Jesus in your heart. ನಿಮ್ಮ ಹೃದಯದಲ್ಲಿ ಕರೆಯಿರಿ, ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. Thank you Lord. ಭೂಮಿ ಆಕಾಶಗಳನ್ನು ಅದರಲ್ಲಿರುವ ಸಮಸ್ತವನ್ನು ಉಂಟು ಮಾಡಿದ ಸರ್ವಶಕ್ತನ ತಂದೆ, ನೀನು ನಮ್ಮ ಮೇಲೆ ಪ್ರೀತಿ ಮಾಡಿ ನಿನ್ನ ಒಬ್ಬನೇ ಮಗನಾದ ಯೇಸುವನ್ನು ನಮಗೋಸ್ಕರ ನೀನು ಕಳುಹಿಸಿದಿ. ಆತ ನಮಗೋಸ್ಕರ ಕ್ರೂಜೆಯಲ್ಲಿ ಸತ್ತು ರಕ್ತವನ್ನು ಸುರಿಸಿ ಹೂಣಲ್ಪಟ್ಟು ಮೂರನೇ ದಿನ ಪುನರುತ್ಥಾನನಾದನೆಂದು ನಾನು ನಂಬುತ್ತೇವೆ. ಆತನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಮಾತಾಡುತ್ತೇವೆ ಯೇಸುವೆ ನಮ್ಮ ಕರ್ತನೆಂದು. ನಾವು ಮಾತಾಡುತ್ತೇವೆ ನಮಗೆ ಬಿಡುಗಡೆ ಆಯಿತು. ನಾವು ಮಾತಾಡುತ್ತೇವೆ ನಾವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟಿದ್ದೇವೆ. We thank you Lord anointing, thank you Lord your grace, favour of God.
ತಂದೆ, ನಾವು ಪ್ರವೀಣರಲ್ಲಿ ಜ್ಞಾನವನ್ನು ಮಾತಾಡ್ತೇವೆ. ಅದು ಇಹಲೋಕದ ಜ್ಞಾನವಲ್ಲ, ಪರಲೋಕದ ಜ್ಞಾನವನ್ನು ನಾವು ಮಾತಾಡುತ್ತೇವೆ. ನಾವು ಜಯದಲ್ಲಿ ನಡೀತೇವೆ, ಆರೋಗ್ಯದಲ್ಲಿ ನಡೀತೇವೆ, ಪ್ರೀತಿಯಲ್ಲಿ ನಡೀತೇವೆ, ನಿನ್ನ ಅನ್ಯೋನ್ಯತೆಯಲ್ಲಿ ನಾವು ನಡೆಯುವರಾಗಿದ್ದೇವೆ. ಏಸು ನಾಮದಲ್ಲಿ ತಂದೆ, Amen, amen, amen. Praise God. ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರಿಗೋಸ್ಕರ ನಾವು ಪ್ರಾರ್ಥಿಸ್ತೇವೆ. ಇವರಿಗೆ ಹೊಸ ವರ್ಷ, ಹೊಸ ದಿನವನ್ನು ಕೊಟ್ಟಿದ್ದಿ. ಈ ಇವತ್ತಿನಿಂದ ಮೊದಲುಗೊಂಡು ಯಾವ ಉದ್ದೇಶಕ್ಕೆ ಇವರನ್ನು ಇಟ್ಟಿದ್ದೀಯೋ, ನೀನು ಇವರ ಜೀವಿತದಲ್ಲಿ ಇಟ್ಟಂಥ ಉದ್ದೇಶವನ್ನು ಅವರು ಫುಲ್ಫಿಲ್ ಮಾಡುವಂತೆ ನಿನ್ನ ಆತ್ಮನ ಮೂಲಕ ನಡೆಸಿ, ನಿನ್ನ ಕೃಪೆಯಿಂದ ನಡೆಸಬೇಕಾಗಿ ನಾವು ಪ್ರಾರ್ಥಿಸ್ತೇವೆ. ಇವರ ಅನೇಕರಿಗೆ ಆಶೀರ್ವಾದವಾಗಲಿ, ಇವರ ಫ್ರೂಟ್ಫುಲ್ ಆಗಲಿ, ಅನೇಕರಿಗೆ ಬ್ಲೆಸ್ ಆಗಲಿ. ಯೇಸು ನಾಮದಲ್ಲಿ ತಂದೆ, Amen, amen. Praise God. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Pastor Roshan Lobo, Word of Victory Church Udupi. ಅದೇ ರೀತಿ ಸಂಜೆ ಏಳು ಹದಿನೈದರಿಂದ ಎಂಟು ಗಂಟೆ ತನಕ ನಾನು ವರ್ಡ್ ಆಫ್ ವಿಕ್ಟರಿ ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ಲೈವ್ ಆಗಿ ಮಾತಾಡ್ತಾ ಇದ್ದೇನೆ. ಬನ್ನಿ, ನನ್ನೊಟ್ಟಿಗೆ ಜಾಯಿನ್ ಆಗಿರಿ. ಅದೇ ರೀತಿ ವೆಬ್ಸೈಟ್ ಇದೆ, word of victory dot in ಅಂತ, ಅದಕ್ಕೆ ನೀವು ಹೋಗ್ಬೋದು. ಓಕೆ, ಜಯದ ವಾಕ್ಯ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಗ್ಗೆ ಬಿಗ್ ಜೆ ಟಿ ವಿ ಮತ್ತು ನಮ್ಮ YouTube channel Word of Victory ಅದನ್ನು ವೀಕ್ಷಿಸಿರಿ. ಇತರೆ ಕೂಡ ನೀವು ಶೇರ್ ಮಾಡಿರಿ. ಪುನಃ ಪುನಃ ವಾಕ್ಯಗಳನ್ನು ಕೇಳಿರಿ. ನಿಮ್ಮ ಅಂತರದ ಮನುಷ್ಯನು ಪ್ರಜ್ವಲಿಸ್ತಾನೆ. You bless. Amen.